Hi, welcome to my blog. ಏನಪ್ಪ ಇದು ಮಾಡ್ತಾಯಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಇವತ್ತು ಷಷ್ಠಿ ಇರೋದ್ರಿಂದ ನಾವು ನಮ್ಮ ತೋಟದಲ್ಲಿರೋ ಹುತ್ತಕ್ಕೆ ಹಾಲು ಎರೆಯೋಣ ಅಂತ ಬಂದಿದ್ದೀವಿ. ಮನೆಯಿಂದನೇ ಎಲ್ಲ ಪೂಜೆ ಸಾಮಾನು ತೊಗೊಂಡು ಬಂದಿದ್ದೀವಿ. ಅದನ್ನು ತಟ್ಟೆಗಿಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ದೋ ಅದ್ರ ಬ್ಲಾಗ್ ಮಾಡ್ತಾಯಿದ್ದೀವಿ ಇವತ್ತು. ಇಷ್ಟ ಆದರೆ ಲೈಕ್ ಮಾಡಿ. ತಂದಿರೋ ಸಾಮಾನೆಲ್ಲ ಒಂದೊಂದಾಗಿ ನಮ್ಮ ಅಕ್ಕನ ಕೈ ಕೊಟ್ಟು ಅವರಲ್ಲಿ ಎಲ್ಲ ಇಟ್ಟು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ಮೊದ್ಲಿಗೆ ನಾವು ನೀರು ಹಾಕಿ ಅಲ್ಲಿ ರಂಗೋಲಿ ಬಿಟ್ಟು, ಆಮೇಲೆ ಕುಂಕುಮ ಇಟ್ಟು, ಆಮೇಲೆ ಹೂವು ಇಟ್ಟು, ಆಮೇಲೆ ನೆಕ್ಸ್ಟು ನಾವು ಪೂಜೆ ಮಾಡ್ತೀವಿ. ಇದೆಲ್ಲ ಒಂದೊಂದಾಗಿ ಆಗಬೇಕಲ್ವಾ. ನಾನು ಈ ವಿಡಿಯೋ ಮಾಡೋಕ್ಕೆ ಕೊಟ್ಟಿದ್ದಿದ್ದು ನಮ್ಮ ಮನೇಲಿರೋ ಚೋಟು ಕೈಲಿ. ಅವನು ಅಷ್ಟೊಂದು ಕ್ಲಿಯರಾಗಿ ಮಾಡಿಲ್ಲ, ಬಟ್ ಪರವಾಗಿಲ್ಲ. ಅದ್ರಲ್ಲಿ ಅವನು ಅವನ್ನೇ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ, ಇಲ್ಲ ಮರ ಗಿಡಗಳು ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಆದರೆ ಅಷ್ಟೊಂದು ನೀಟಾಗಿ ವಿಡಿಯೋ ಮಾಡಿಲ್ಲ. ಹೇಳಿದೆ ಮಾಡೋ ವೀಡಿಯೋನ ಅಂತ, ಅವನು ಅವನ್ನ ತಗೋಬೇಕು, ಮರ ಗಿಡಗಳನ್ನ ತೆಗಿಬೇಕು ಅಂತ ಅರ್ಧ ಅದನ್ನು ತೆಗ್ದಿದ್ದಾನೆ. ಆದರೆ ಪೂಜೆ ಮಾಡೋ ವಿಡಿಯೋ ಅಷ್ಟು ನೀಟಾಗಿ ತೆಗ್ದಿಲ್ಲ. ಸರಿ ಅಂತ ಇಬ್ಬರು ಸೇರಿ ನಾವು ಪೂಜೆಗೆ ರೆಡಿ ಮಾಡ್ತಾಯಿದ್ದೋ. ಪೂಜೆಗೆ ರೆಡಿ ಮಾಡೋಷ್ಟ್ರೊಳಗಡೆ ಎಲ್ಲರೂ ಬಂದರು ಅಲ್ಲಿಗೇನೆ ಒಟ್ಟಿಗೆ. ಎಲ್ಲ ಸೇರಿ ಒಟ್ಟಿಗೆ ಪೂಜೆ ಮಾಡೋಣ ಅಂತ ನಮ್ಮ ಮನೆಯವರೆಲ್ಲ ಹೋಗಿದ್ದರು, ಅವರು ಕೂಡ ಬಂದರು. ಇವನು ಮಾತ್ರ ಮಾವಿನ ಮರ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದ. ಆಮೇಲೆ ನಾನೇ ಕಿತ್ಕೊಂಡು ಸ್ವಲ್ಪ ಪೂಜೆ ಮಾಡೋದನ್ನು ತೆಗೆದೆ. ಮೊದಲಿಗೆ ನಮ್ಮ ಅಕ್ಕ ಭಾವ ಇಬ್ಬರು ಪೂಜೆ ಮಾಡ್ತಾಯಿದ್ರು. ಅವ್ರ ವೀಡಿಯೋಸ್ ಮಾತ್ರ ನಾನು ತೆಗಿಯೋಕ್ಕಾಯಿತು. ನೆಕ್ಸ್ಟ್ ಮತ್ತೆ ಅವನ ಕೈಗೆ ಕೊಟ್ಟೆ ವೀಡಿಯೋ ಮಾಡು ಅಂತ. ಅವರಿಬ್ಬರು ಸೇರ್ಕೊಂಡು ಪೂಜೆ ಮಾಡಿದ್ರು. ಅದಾದಮೇಲೆ ಫೋನ್ನ ಬೇರೆಯವ್ರ ಕೈ ಕೊಟ್ಟು ವೀಡಿಯೋ ಮಾಡು ಅಂತ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಸೇರಿ ಪೂಜೆ ಮಾಡೋಣ ಅಂತ ಅವನ ಕೈ ಕೊಟ್ಟು ನಾವಿಬ್ಬರು ಪೂಜೆ ಮಾಡ್ದೋ. ಪೂಜೆ ಮಾಡಿದ್ಮೇಲೆ ಆರತಿನೂ ಮಾಡಿ ಕೊನೇಲಿ ಎಲ್ಲ ಹೋಗ್ಬೇಕಾದ್ರೆ ಹಾಲು ಹಾಕಿ ಬಾಳೆಹಣ್ಣು ಹಾಕಿ ಹೋಗ್ತೀವಿ. ಅದಕ್ಕೆ ಬರೀ ಆರತಿ ಪೂಜೆ ಅಷ್ಟೇ ಮಾಡಿಬಿಟ್ಟು ಇಬ್ಬರೂ ಮತ್ತು ನಮ್ಮ ಐದನ ಮತ್ತು ಅವ್ರ ಮಕ್ಕಳಿದ್ರು, ಅವ್ರಿಗೂ ಪೂಜೆ ಮಾಡೋಕ್ಕೆ ಕೊಟ್ಟು ಅವರು ಕೂಡ ಪೂಜೆ ಮಾಡಿದ್ರು. ಕೊನೆಯಲ್ಲಿ ನಮ್ಮ ಮಾವ ಇದ್ದರು, ಅವ್ರಿಗೆ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಲಾಸ್ಟ್ ಒಂದೇ ಸಲ ಅವ್ರಿಗೆ ಪೂಜೆ ಮಾಡಿಸಿ ಆಲೋಚಿಸೋಣ ಅಂದ್ಬಿಟ್ಟು ಅವ್ರನ್ನ ಲಾಸ್ಟಲ್ಲಿ ಕರೆದು ಅವರು ಪೂಜೆ ಸಹ ಮಾಡಿದ್ರು. ನಮ್ಮ ತೋಟದಲ್ಲಿ ನಾವು ಈ ಥರ ವರ್ಷಕ್ಕೆ ಎರಡು ಸಲ ತನಿ ಹರಿತೀವಿ, ಒಂದು ಆಷಾಢದಲ್ಲಿ, ಒಂದು ಷಷ್ಠಿಲಿ. ಎಲ್ಲ ಹಾಲು ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಮನೆಗೆ ಮಕ್ಕಳಿಗೆ ಸ್ವಲ್ಪ ಪ್ರಸಾದ ಬೇಕಾಯಿತಲ್ವ ಅಂದ್ಬಿಟ್ಟು ಸೊ ಸ್ವಲ್ಪ ಪ್ರಸಾದನ ಬಾಕ್ಸಿಗೆ ಹಾಕ್ಕೊಂಡು ಪ್ರಸಾದಕ್ಕೆ ಅಂತ ಕೇಸರಿ ಬಾತ್ ಮಾಡಿದ್ದು ಅದನ್ನು ಸ್ವಲ್ಪ ಅಲ್ಲೇ ಬಿಟ್ಟು ಇನ್ನೊಂದು ಸ್ವಲ್ಪ ಮನೆಗೆ ತಗೊಂಡು ಪೂಜೆ ಆದ ತಕ್ಷಣ ಹೊರಡಬಾರ್ದು ಅಂತ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕಾದು, ಯಾಕೆಂದರೆ ಕರ್ಪೂರ ಎಲ್ಲ ಹುರಿತಾಯಿತ್ತು, ದೀಪ ಮಾತ್ರ ಗಾಳಿ ಬೆಳಕಿಗೆ ಹಾರೋಗ್ತಾಯಿತ್ತು. ಅದನ್ನು ಹಚ್ಚಿ ಹಚ್ಚಿ ಪದೇ ಪದೇ ಹತ್ತಿಸ್ತಾಯಿದ್ದು, ಯಾಕೆಂದರೆ ಅಲ್ಲಿ ಸುತ್ತ ಗಿಡ ಮರಗಳು ಇರೋದ್ರಿಂದ ತುಂಬ ಗಾಳಿ ಇತ್ತು. ಸರಿ ಅಂದ್ಬಿಟ್ಟು ನಾವೆಲ್ಲ ಹೊರಟು. ಹೊರಟಿದ ಮನೆಗೆಲ್ಲ ತೋಟದಲ್ಲಿ ಇನ್ನೊಂದು ಸೈಡು ಬನ್ನಿ ಮರ ಮತ್ತು ಆಲದ ಮರ ಇತ್ತು. ನಾವು ಅಲ್ಲೂ ಪೂಜೆ ಮಾಡಬೇಕಾಯಿತು. ಆ ಮರಕ್ಕೆ ಬಿಳಿ ಬಟ್ಟೆ ಕಟ್ಟಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಲ್ಲೂ ಸಹ ದೀಪ ಇಟ್ಟು ಪೂಜೆ ಮಾಡಿ, ಅದು ಎದುರುಗಡೆ ಆಲದ ಮರ ಇದೆ, ಅದಕ್ಕೂ ಹಾಗೆ ಪೂಜೆ ಮಾಡಿ ಕೊನೆಗೆ ಮನೆ ಕಡೆಗೆ ಹೊರಟು. ಹೊರಡೋದು ಮೇನ್ ಗೇಟಲ್ಲಿ ಹೊರಟು. ಸ್ವಲ್ಪ ಜನ ಕಾರಲ್ಲಿ ಬಂದಿದ್ದು, ಸ್ವಲ್ಪ ಜನ ಸ್ಕೂಟ್ರಲ್ಲಿ ಬಂದಿದ್ದರು. ಸರಿ ಅಂದ್ಬಿಟ್ಟು ನಾವು ಕಾರಲ್ಲಿ ಹೋಗ್ತಾಯಿದ್ದೋ. ಇವನು ನಂದೇ ವಿಡಿಯೋ ಮಾಡಿ ಮಾಡಿ ಅಂತ ಇದ್ದ. ಸರಿ ಅಂತ ಅವನದೇ ಸ್ವಲ್ಪ ಹೊತ್ತು ಮಾಡಿದೆ, ಅವ್ನು ಹಾಯ್ ಬಾಯ್ ಹೇಳ್ತಾನೆ ಇದ್ದ. ಸರಿ ಅಂತ ಪೂಜೆ ಮಾಡಿ ನಾವೆಲ್ಲ ಕಾರ್ಗೆ ಹತ್ತಿದ್ವು. ಆದರೂ ಅಲ್ಲಿಗೂ ಬಂದು ವೀಡಿಯೋ ಫೇಸ್ ಕೊಡ್ತಾಯಿದ್ದ ಗ್ಲಾಸಿಂದನೇ. ಸರಿ ಅಂದ್ಬಿಟ್ಟು ನಾವು ಒಂದು ಸೆಲ್ಫಿ ತಗೊಂಡು ಮನೆ ಕಡೆಗೆ ಹೊರಟು. ಬಾಯ್.